ತುಂಬ ಚೆನ್ನಾಗಿದೆ. ಯಾವ ರೀತಿ ಇದೆ, ಹೆಂಗಿದೆ ಅಂತ ನೀವು ಕೇಳೋದಕ್ಕಿಂತ ನೀವೇ ನೋಡಿದ್ದೀರ ಕುತ್ಕೊಂಡು ಇಷ್ಟೊತ್ತು ಯಾವ ರೀತಿ ಜನ ಇದೆ, ಯಾವ ರೀತಿ ಬೆಂಬಲ ಇದೆ, ಯಾವ ರೀತಿ ನಮ್ಮ ಕಾಂಗ್ರೆಸ್ ಪಕ್ಷ ಸ್ಟ್ರಾಂಗ್ ಆಗಿದೆ ಅಂತ ನೋಡಿದ್ರೆ ಖಂಡಿತವಾಗ್ಲೂ ಒಳ್ಳೆ ಅದ್ಭುತವಾದಂಥ ಒಂದು ನಮಗೆ ಬೆಂಬಲ.
ಸರ್, ಈಗ ಬೈರತಿ ಸುರೇಶ್ ಅವರು ಇಪ್ಪತ್ತು ಸ್ಥಾನಗಳಿಗಿಂತ ಹೆಚ್ಚು ಗೆಲ್ಲದೇ ಇದ್ದರೆ ರಾಜ್ಯದಲ್ಲಿ ಸಿಎಂ ಸ್ಥಾನಕ್ಕೆ ಕಂಟಕ ಇದೆ ಅಂತ ಹೇಳಿದ್ದಾರೆ.
ಯಾರ ಜೊತೆ ಪಟ್ಟವ್ರ ಬಗ್ಗೆ ಇಲ್ಲ, ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ.
ಅದ್ರ ಬಗ್ಗೆ ಏನು ಹೇಳ್ತಾರೆ?
ಅದೇನಾದ್ರು ದೊಡ್ಡ ಲೆವೆಲಲ್ಲಿ ಇರುವಂಥದ್ದು ಅದು ನನಗೆ ಗೊತ್ತಿಲ್ಲ. ಒಟ್ಟಲ್ಲಿ ನಾವು ಇಪ್ಪತ್ತು ಸ್ಥಾನ ಗೆಲ್ಲಬೇಕು ಅಂತ ನಾವು ಹೇಳಿದ್ದೀವಿ.
ಸರಿ, ನಿನ್ನೆ ತಾನೇ ರಾಹುಲ್ ಗಾಂಧಿ ಅವರು ಬಂದು ಹೋದ್ರು ನಮ್ಮ ಕೋಲಾರ ಕ್ಷೇತ್ರಕ್ಕೆ. ಅವ್ರು ಬಂದು ಹೋದ್ಮೇಲೆ ನಿಮ್ಗೆ ಎಷ್ಟು ಶಕ್ತಿ ತುಂಬಿದೆ ಜನ?
ಇಲ್ಲ, ರಾಹುಲ್ ಗಾಂಧಿ ಅವರು ಬಂದು ಹೋದ್ಮೇಲೆ ಶಕ್ತಿನೇ ನಮಗೆ. ನಮ್ಮ ನಾಯಕರು ನಮಗೆ ಬಂದು ನಮಗೆಲ್ಲ ಧೈರ್ಯವನ್ನು ತುಂಬಿ, ನಾನು ಇದ್ದೀನಿ, ನೀವೆಲ್ಲ ಎಲೆಕ್ಷನ್ ಮಾಡಿ ಈ ದೇಶವನ್ನು ರಕ್ಷಣೆ ಮಾಡಬೇಕು, ನಾನು ನಿಮ್ಮನ್ನು ರಕ್ಷಣೆ ಮಾಡೋಕ್ಕೆ ನಾನು ಸಿದ್ಧವಾಗಿದ್ದೀನಿ, ದೇಶವನ್ನು ರಕ್ಷಣೆ ಮಾಡೋಕ್ಕೆ ನಾನು ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು ಸಿದ್ಧವಾಗಿದ್ದೀವಿ ಅಂತ ಹೇಳಿದ್ರು. ಅದರಲ್ಲಿ ನಮ್ಮ ಧೈರ್ಯ ನಮ್ಮೆಲ್ಲರಿಗೂ, ನಮ್ಮ ನಜೀರ್ ಅಣ್ಣನಿಗಾಗ್ಬೋದು, ನನಗಾಗ್ಬೋದು, ಅನಿಲ್ ಅಣ್ಣ ಆಗ್ಬೋದು, ಸುಧಾಕರ್ ಅಣ್ಣ ಆಗ್ಬೋದು, ಸುರೇಶ್ ಅಣ್ಣ ಆಗ್ಬೋದು, ನಮ್ಮ ಎಮ್ ಎಲ್ ಎಸ್ ಎಲ್ಲರಿಗೂ ಧೈರ್ಯವನ್ನು ಕೊಟ್ಟು ನೀವೆಲ್ಲ ಕೆಲಸ ಮಾಡಿ, ನಾನು ನಿಮ್ಮ ಜೊತೆಗಿರ್ತೀನಿ, ಈ ಸರಿ ನಾವು ಗೆಲ್ಲಬೇಕು, ಸೆಂಟ್ರಲ್ ಗೌರ್ಮೆಂಟಲ್ಲಿ ನಾವು ಚು ನಮ್ಮ ಸರ್ಕಾರವನ್ನು ತರಲೇಬೇಕು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಅವ್ರ ಮಾತಿಗೆ ಗೌರವ ಕೊಟ್ಟು ನಾವೆಲ್ಲರೂ ಸೇರಿ ಕೆಲಸ ಮಾಡ್ತಾ ಇದ್ದೀವಿ.
ಸರ್, ಅಭ್ಯರ್ಥಿ ಅಭ್ಯರ್ಥಿನೂ ನೀವು ಅನಿಲ್ ಅವರು ಮೂವರು ಸೇರ್ಕೊಂಡು ಮೂಲ ಕಾಂಗ್ರೆಸ್ನ ಕಡೆಗಣಿಸಿದ್ದಾರೆ ಅಂತ ಮೊನ್ನೆ ಗಲಾಟೆ ಆಯಿತು.
ಟೈಮ್ ನಮ್ದು ಐದು
ಅದ್ರ ಬಗ್ಗೆ ಏನು ಹೇಳ್ತೀರಿ?
ಮತ್ತೆ ಟೈಮಿಂಗ್ ಆರು ಗಂಟೆಗೆ, ಐದು ಗಂಟೆ
ಎಲ್ಲಿ ಗಲಾಟೆ ಆಯಿತು?
ಕಾಂಗ್ರೆಸ್ ಭವನದಲ್ಲಿ
ಐದರಿಂದ ಆರು ಗಂಟೆ ಮುಗ್ದೋಗುತ್ತೆ ಟೈಮ್
ಯಾವಾಗ?
ಕೆ ಎಚ್ ಮುನಿಯಪ್ಪ ಅವ್ರನ್ನ ಮೂಲೆ ಗುಂಪು ಮಾಡ್ತಾ ಇದ್ದಾರೆ.
ಕೊಟ್ಟಿರೋದಲ್ಲಿ.
ಅವ್ರ ಬೆಂಬಲಿಗರನ್ನೆಲ್ಲ.
ಇಲ್ಲ, ಕೆ ಎಚ್ ಮುನಿಯಪ್ಪ ಅವ್ರನ್ನ ಮೂಲಗುಂಪೆ ಮಾಡಿಲ್ಲ. ಕೆ ಎಚ್ ಮುನಿಯಪ್ಪ ಅವರನ್ನು ಬಂದ್ಬಿಟ್ಟು ಅವ್ರು ನೋಡಿ, ಕೆ ಎಚ್ ಮುನಿಯಪ್ಪನವರು ಸೀನಿಯರ್ ಲೀಡರ್ ಅವರು. ಅವರು ಕೋಲಾರ ಜಿಲ್ಲೆಗೆ ಸೀಮಿತವಾದಂಥ ವ್ಯಕ್ತಿ ಅಲ್ಲ, ಅವರು ಇಡೀ ರಾಜ್ಯಕ್ಕೆ ರಾಷ್ಟ್ರಕ್ಕೆ ಸೀಮಿತವಾದಂಥ ವ್ಯಕ್ತಿ ಅವರು.
ವೇದಿಕೆಯಲ್ಲಿ ಕೂಡ ರಮೇಶ್ ಕುಮಾರ್ ಅವರು.
ಅವರು ಯಾವತ್ತೂ ಸ್ಟಾರ್ ಪ್ರಚಾರಕರವರು, ಇಡೀ ಇಂಡಿಯಾ ಎಲ್ಲ ಸುತ್ತಾಡ್ತಾರೆ. ಆ ರೀತಿಯಲ್ಲಿ ಅವ್ರನ್ನ ಒಂದು ಅಂತ ಒಂದು ದೊಡ್ಡ ಮನುಷ್ಯ ನೀವು ನೀವು ಯಾವುದೋ ಒಂದು ಹೋಬಳಿ ಮಟ್ಟಕ್ಕೆ ಈ ಮಟ್ಟಕ್ಕೆ ಕರೆಯುವಂಥದ್ದಲ್ಲ. ಅದೇನಾದರೂ ಕರೆಯುವಂಥದ್ದಿದ್ದರೆ ಅದು ಜಿಲ್ಲಾಧ್ಯಕ್ಷ ನೇತೃತ್ವದಲ್ಲಿ ಅವ್ರು ಕರೀತಾರೆ, ಅವ್ರು ಮಾತಾಡ್ತಾರೆ. ನಮ್ಮ ಅಭ್ಯರ್ಥಿನೂ ಗೌತಮ್ ಅವರು ಹೋಗಿ ಅವರನ್ನು ಒಂದು ಎರಡು ಮೂರು ಸಲ ಮೀಟ್ ಮಾಡಿ ಮಾತಾಡಿಕೊಂಡು ಬನ್ನಿ ಅಂತ ಹೇಳ್ಬಿಟ್ಟು ಹೋಗಿದ್ದಾರೆ. ಅವ್ರು ಬಂದರೆ ಬರ್ಬೋದಿಲ್ಲ, ಅವ್ರು ರಾಜ್ಯದ ನಾಯಕರು, ರಾಷ್ಟ್ರ ನಾಯಕರು, ಅವ್ರು ಬೇರೆ ಕಡೆ ಎಲ್ಲಾದ್ರು ಪ್ರಚಾರಕ್ಕೆ ಹೋಗಿರ್ಬೋದು, ಸಂತೋಷ.
ಅಲ್ಲ, ಗೌತಮ್ ಅವರು ಕೂಡ ಅವ್ರನ್ನ ಯಾರು ವಿಶ್ವಾಸಕ್ಕೆ ತಗೊಳ್ತಾ ಇಲ್ಲ ಅಂತ ಆರೋಪ ಮಾಡ್ತಾರೆ.
ಎಲ್ಲರನ್ನೂ ಮಾತಾಡ್ತಾ ಇದ್ದಾರೆ.
ಪ್ರಚಾರ ಹೆಂಗಿದೆ ಕೇಳೋಣ, ಪ್ರಚಾರ ಎಲ್ಲ ಕಡೆ.
ಯಾರು ವಿಶ್ವಾಸಕ್ಕೆ ತಗೊಳ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಅವರೆಲ್ಲ ಕಾಂಗ್ರೆಸ್ಸಿಂದ ಯಾವತ್ತೂ ಕಾಂಗ್ರೆಸ್ ಮಾಡಿರೋರೆಲ್ಲ, ಅವ್ರು ಕಾಂಗ್ರೆಸ್ಸಿಂದ ದೂರ ಇರೋರು. ಅವ್ರು ಕಾಂಗ್ರೆಸ್ ಅಂತ ಹೆಸರಿಗೆ ಮಾತ್ರ, ಕಾಂಗ್ರೆಸ್ ಅಂತ ಹೆಸರಿಗೆ ಮಾತ್ರ ದೂರ ಇರೋರು. ಹಂಗೆಲ್ಲ ಬಂದ್ಬಿಟ್ಟು ನಮ್ಮನ್ನು ಕಡೆಗಣಿಸ್ತಾ ಇದ್ದಾರೆ, ನಮ್ಮನ್ನು ಇದು ಮಾಡ್ತಾ ಇದ್ದಾರೆ ಅಂದರೆ ಅವ್ರು ನಮ್ಮನ್ನು ಕಡೆಗಣಿಸ್ತಾ ಇದ್ದಾರೆ, ನಾವು ಅವ್ರನ್ನ ಕಡೆಗಣಿಸಿಲ್ಲ. ಆ ಥರ ಎಲ್ಲವರೆಲ್ಲ ಡೂಪ್ಲಿಕೇಟ್ ಅವರು.
ಓಕೆ.
Thank you.
ಸ್ವಲ್ಪ.